ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಚಿಂಗಾರಿ ಕಾವೇರಿನ ಕರ್ಕೊಂಡು ಬರ್ತಿರ್ತಾಳೆ. ಏನೇ ನಿಂದು ಅಂತಾಳೆ ಕಾವೇರಿ. ಬನ್ನಿ ಮೇಡಮ್ ಹೇಳ್ತೀನಿ ಅಂತ ಲಾನ್ಗೆ ಕರ್ಕೊಂಡು ಬರ್ತಾಳೆ ಚಿಂಗಾರಿ. ಯಾಕೆ ಕರ್ಕೊಂಡು ಬಂದೆ ಇಲ್ಲಿಗೆ ಅಂತಾಳೆ ಕಾವೇರಿ. ಗುಡ್ ನ್ಯೂಸ್ ಹೇಳೋಕ್ಕೆ ಕರ್ಕೊಂಡು ಬಂದೆ ಮೇಡಮ್. ಅದೇ ಮೇಡಮ್, ನೀವು ಹೇಳಿರೋ ಕೆಲಸ ಅಂದರೆ ನಿಮ್ಮ ಮಗನ ಎಂಗೇಜ್ಮೆಂಟಿಂದ ಆ ಲಕ್ಷ್ಮಿನ ದೂರ ಇಟ್ಟಿದ್ದೀನಿ ಮೇಡಮ್. ಈಗ ನಿಮ್ಮ ಮಗ ವೈಷ್ಣವ್ ಮತ್ತು ಲಕ್ಷ್ಮಿ ದೂರ ದೂರ, ಅವರಿಗೆ ನಾನೊಂದು ತೀರ ನೀನೊಂದು ತೀರ ಅಂತ ಹಾಡಬೇಕು ಅಷ್ಟೇ ಮೇಡಮ್ ಅಂತಾಳೆ ಚಿಂಗಾರಿ. ಅಂದರೆ ಅಂತಾಳೆ ಕಾವೇರಿ. ಲಕ್ಷ್ಮಿನ ಕಿಡ್ನಾಪ್ ಮಾಡಿಸ್ದೆ ಮೇಡಮ್ ಅಂತಾಳೆ ಚಿಂಗಾರಿ. ಏನು ಹೇಳ್ತಿದ್ಯಾ ಚಿಂಗಾರಿ ಅಂತಾಳೆ ಕಾವೇರಿ. ಸತ್ಯನೇ ಹೇಳ್ತಿದ್ದೇನೆ ಮೇಡಮ್, ನಿಮ್ಮ ಆಪ್ರೇಷನ್ ಎಂಗೇಜ್ಮೆಂಟ್ಗೆ ಅಡ್ಡ ಆಗಿದ್ದ ಲಕ್ಷ್ಮಿನ ನಮ್ಮ ಅಡ್ಡಕ್ಕೆ ಶಿಫ್ಟ್ ಮಾಡಿಸ್ಬಿಟ್ಟಿದ್ದೀನಿ ಮೇಡಮ್ ಅಂತಾಳೆ ಚಿಂಗಾರಿ. ವೆರಿ ಗುಡ್ ಚಿಂಗಾರಿ, ಇನ್ನೂ ನನ್ನ ಪುಟ್ಟನ ಎಂಗೇಜ್ಮೆಂಟ್ಗೆ ಯಾವ ಅಡ್ಡಿ ಆತಂಕನೂ ಇಲ್ಲ ಅಂತಾಳೆ ಕಾವೇರಿ. ಕೀರ್ತಿ ಇವ್ರು ಆಡಿರೋ ಮಾತನ್ನೆಲ್ಲ ದೂರದಲ್ಲಿ ನಿಂತ್ಕೊಂಡು ನೋಡ್ತಿರ್ತಾಳೆ. ಈಚೆ ಸಾಗರಿ ಮತ್ತು ವೈಷ್ಣವ್ ಐಸ್ ಕ್ರೀಮ್ ತಿಂತ ಕೂತಿರ್ತಾರೆ. ವೈಷ್ಣವ್, ನೀನು ಹೇಳಿದ ತಕ್ಷಣ ನಾನೇನು ಯೋಚನೆ ಮಾಡದೆ ನಿನಗೆ ಹೆಲ್ಪ್ ಮಾಡೋಕ್ಕೆ ಒಪ್ಕೊಂಡೆ. ನಿನಗೆ ಒಳ್ಳೆಯದಾಗಲಿ, ನಿನ್ನ ಸಂಸಾರ ಚೆನ್ನಾಗಿರಲಿ ಅನ್ನೋದು ನನ್ನ ಉದ್ದೇಶ ಆಗಿತ್ತು. ಆದರೆ ಇದರಿಂದ ಬೇರೆ ಏನೂ ತೊಂದರೆ ಆಗದೆ ಇರೋ ಹಾಗೆ ಪ್ಲೀಸ್ ನೋಡ್ಕೊ ಅಂತಾಳೆ. ನೀ ನನಗೆ ಹೆಲ್ಪ್ ಮಾಡೋಕ್ಕೆ ಬಂದಿದ್ದೀಯಾ, ನಿನಗೆ ತೊಂದರೆ ಆಗೋಕ್ಕೆ ನಾನು ಬಿಡ್ತೀನಾ ಅಂತಾನೆ ವೈಷ್ಣವ್. ಹಾಗಲ್ಲ, ಬಟ್ ನಿನಗೂ ಗೊತ್ತಿದೆ ಅಲ್ವಾ, ನನಗೂ ಎಂಗೇಜ್ಮೆಂಟ್ ಆಗಿದೆ, ಇನ್ನೆರಡು ತಿಂಗಳಲ್ಲಿ ಮದುವೆ ಫಿಕ್ಸ್ ಆಗಿದೆ, ಈ ಟೈಮಲ್ಲಿ ಏನಾದರೂ ಆದರೆ ಅಂತಾಳೆ ಸಾಗರಿ. ಆಗ ಆ ಥರ ಎಲ್ಲ ಏನೂ ಆಗೋಕ್ಕೆ ನಾನು ಬಿಡಲ್ಲ. ಇಷ್ಟು ದಿನ ನಮ್ಮ ಪ್ಲ್ಯಾನ್ ಪ್ರಕಾರ ಎಲ್ಲನೂ ನಡ್ಕೊಂಡು ಬಂದಿದೆ, ಇನ್ನು ಮುಂದೆನೂ ಅದೇ ಆಗುತ್ತೆ. ಇಷ್ಟು ದಿನ ನಡೆದಿರೋ ಎಲ್ಲ ನಾಟಕಗಳಿಗೆ the end ಹೇಳೋ ಟೈಮ್ ಬಂದಿದೆ, ನಮ್ಮ ಎಂಗೇಜ್ಮೆಂಟ್ ಡೇನೇ ಫೈನಲ್ ಅಂತಾನೆ ವೈಷ್ಣವ್. ಅಲ್ಲ ವೈಷ್ಣವ್, ನಿನಗೆ ಎಲ್ಲನೂ ಗೊತ್ತಿದೆ ಅಂದಮೇಲೆ ಅಲ್ಲಿವರೆಗೆ ಕಾಯೋ ಅವಶ್ಯಕತೆ ಏನಿದೆ? ಇವತ್ತೇ ಎಲ್ಲ ಮಾತಾಡಿ ಮುಗಿಸ್ಬೋದಲ್ವಾ? ಸತ್ಯ ಗೊತ್ತಿದ್ರೂ ಸುಮ್ಮನೆ ಯಾಕೆ ಸಫರ್ ಆಗ್ತಿದ್ಯಾ ಅಂತಾಳೆ ಸಾಗರಿ. ಈ ಥರ ಸಿಚುವೇಶನ್ ತುಂಬ ಆಗಿದೆ ಸಾಗರಿ, ಕರೆಕ್ಟ್ ಸಾಕ್ಷಿ ಸಿಗುವವರೆಗೂ ಕಾಯಬೇಕು ಅಂತಾನೆ ವೈಷ್ಣವ್. ಏನು ಸಾಕ್ಷಿ, ಅದೆಲ್ಲ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾಳೆ ಸಾಗರಿ. ಇಷ್ಟು ದಿನ ನಾನು ನೀನೇ ಕಾದಿದೆಯಂತೆ, ಇನ್ನು ಒಂದಿನ ಕಾಯೋಕ್ಕಾಗಲ್ವಾ? ನಮ್ಮ ಎಂಗೇಜ್ಮೆಂಟ್ ಶುರುವಾಗೋಷ್ಟರಲ್ಲಿ ಅದು ನಿನಗೆ ಗೊತ್ತಾಗುತ್ತೆ ಅಂತಾನೆ ವೈಷ್ಣವ್. ಈಚೆ ಕಾವೇರಿ ಆ ಲಕ್ಷ್ಮಿ ಜೊತೆ ಯಾರಿದ್ದಾರೆ ಅಂತಾಳೆ. ನಮ್ಮ ಹುಡುಗರು ಮೇಡಮ್, ಟಾಮಿ ಮತ್ತು ಕೆಂಪ ಅಂತಾಳೆ ಚಿಂಗಾರಿ. ಕೆಂಪನ? ಅವನ ಹೆಸರು ಎತ್ತಬೇಡ, ನನಗೆ ಹಾಕೊಡೋಕೆ ಬಂದಿದ್ದ ಅವನು ನಂಬಿಕೆ ದ್ರೋಹಿಯವನು ಅಂತಾಳೆ ಕಾವೇರಿ. ಮೇಡಮ್, ನಂಬಿಕೆ ಕಂಡ್ರೆ ಅದೇನು ಮನೆನಾ ಅಂತಾಳೆ ಚಿಂಗಾರಿ. ಆಗ ಕೀರ್ತಿ ನಿಂತ್ಕೊಂಡು ನೋಡ್ತಿರ್ತಾಳೆ. ಮೇಡಮ್, ನೀವು ಹೊಸಬ್ರು, ಅದಕ್ಕೆ ಹಾಗಾಗಿರ್ಬೋದು. ಇವೆಲ್ಲ ಭಾನುಮತಿ ಕಡೆ ಹುಡುಗರು ಮೇಡಮ್, ನಮಗೆಲ್ಲ ತುಂಬ ವರ್ಷದಿಂದ ಪರಿಚಯ, ನಾನೇನಾದರೂ ಸನ್ನೆ ಮಾಡಿದರೆ ಸಾಕು ಕೆಲಸ ಮುಗಿಸೇ ಬಿಡ್ತಾರೆ ಅಂತಾಳೆ ಚಿಂಗಾರಿ. ನೋಡು ಚಿಂಗಾರಿ, ನಾವೀಗ ಮೈ ಮರೆಯೋ ಹಾಗಿಲ್ಲ. ನಾನಂತೂ ಯಾರನ್ನೂ ನಂಬೋ ಸ್ಟೇಜಲ್ಲಿ ಇಲ್ಲ. ನೋಡು, ಲಕ್ಷ್ಮಿ ಏನಾದರೂ ಅಕಸ್ಮಾತ್ ಅಲ್ಲಿಂದ ತಪ್ಪಿಸ್ಕೊಂಡ್ರೆ ನಮಗೆ ತುಂಬ ತೊಂದರೆ ಆಗುತ್ತೆ, ನಮ್ಮ ಪ್ಲಾನೆಲ್ಲ ಉಲ್ಟಾ ಬಡಿಯುತ್ತೆ ಅಂತಾಳೆ ಕಾವೇರಿ. ಸಾಧ್ಯನೇ ಇಲ್ಲ, ಚಕ್ರವ್ಯೂಹ ರಚಿಸಿರೋ ದ್ರೋಣಾಚಾರ್ಯರು ಬಂದರೂ ನಮ್ಮ ಅಡ್ಡದಿಂದ ಅವಳನ್ನು ಆಚೆ ಕರ್ಕೊಂಡು ಬರೋಕ್ಕಾಗಲ್ಲ. ಅಂಥದ್ರಲ್ಲಿ ಲಕ್ಷ್ಮಿ ತಪ್ಪಿಸ್ಕೊಂಡು ಬರೋದಾ? ಏನು ಮೇಡಮ್, ಚಾನ್ಸೇ ಇಲ್ಲ ಮೇಡಮ್.
ಅಂತಾಳೆ ಚಿಂಗಾರಿ. ಈ ಓವರ್ ಕಾನ್ಫಿಡೆನ್ಸ್ ಬೇಡ ಅನ್ನೋದು. ಲಕ್ಷ್ಮಿನ ಬಚ್ಚಿಟ್ಟು ನೀನು ಅಲ್ಲಿಗೆ ಹೋಗು, ಪುಟ್ಟನ ಎಂಗೇಜ್ಮೆಂಟ್ ಮುಗಿಯೋವರೆಗೂ ನೀನೇ ಅಲ್ಲಿದ್ದು ವಾಚ್ ಮಾಡು ಅಂತಾಳೆ ಕಾವೇರಿ. ಮೇಕಪ್ ಆಂಟಿ ಏನೇನೋ ಹೇಳ್ತಿದ್ದಾರೆ, ಎಲ್ಲ ನನ್ನ ಲಚ್ಚಿನ ಎಲ್ಲೋ ಕರ್ಕೊಂಡು ಹೋಗಿದ್ದಾರೆ, ಏನು ಮಾಡಲಿ, ಇದನ್ನು ಯಾರಿಗೆ ಹೇಳಲಿ ಅಂತ ಕೀರ್ತಿ ಯೋಚನೆ ಮಾಡ್ತಾಳೆ. ಅಯ್ಯೋ ದೇವರೇ, ಎಂಗೇಜ್ಮೆಂಟಿಗೆ ಒಳ್ಳೊಳ್ಳೆ ಊಟ ತಿಂದು ಓಡಾಡ್ಕೊಂಡಿರೋಣ ಅಂದ್ಕೊಂಡಿದ್ರೆ ಈ ಮೇಡಮ್ ಆ ಲಕ್ಷ್ಮಿನ ಕಾಯೋಕ್ಕೆ ಕಳಿಸ್ತಿದ್ದಾರಲ್ಲಪ್ಪ, ಥೂ ಅಂತ ಯೋಚನೆ ಮಾಡ್ತಾಳೆ ಚಿಂಗಾರಿ. ಚಿಂಗಾರಿ ಬೇಗ ಹೋಗಿ ನಾನು ಹೇಳಿದ್ದನ್ನು ನೆನ್ಪಿಟ್ಕೊ, ಹುಷಾರ್ ಅಂತಾಳೆ ಕಾವೇರಿ. ಓಕೆ ಮೇಡಮ್ ಅಂತ ಚಿಂಗಾರಿ ಹೋಗ್ತಾಳೆ. ಈಚೆ ಲಕ್ಷ್ಮಿನ ಕಟ್ಟಾಕಿ ಬಾಯಿಗೆ ಪ್ಲಾಸ್ಟರ್ ಹಾಕಿರ್ತಾರೆ. ಲಕ್ಷ್ಮಿಗೆ ಎಚ್ಚರ ಆಗುತ್ತೆ. ಆಚೆ ಈಚೆ ನೋಡ್ತಿರ್ತಾಳೆ. ಸದ್ಯ ಈಗಲಾದರೂ ಕಣ್ಬಿಟ್ಲಲ್ಲ, ನಾವು ಮಾಡಿದ್ದ ಮೇಲೆ ಆ ಕೆಲಸ ಆಗಲೇಬೇಕು. ಇವಾಗ ನೋಡು ಈ ಅಮ್ಮ ನಾನೆಲ್ಲಿದ್ದೀನಿ ಕಾಪಾಡಿ ಅಂತ ಗೋಗರಿತಾಳೆ. ಏನಮ್ಮ ತಿನ್ನೋಕ್ಕೇನಾದರೂ ಬೇಕಾ ಅಂತಾನೆ ಟಾಮಿ. ಏಯ್, ಅವಳೇನಾದರೂ ನಿಮ್ಮ ಅತ್ತೆ ಮಗಳೇನೋ, ಅದೆಲ್ಲ ಬೇಡ, ಮೊದಲು ಅಕ್ಕ ಬರಲಿ ಆಮೇಲೆ ನೋಡೋಣ ಅಂತಾನೆ ಕೆಂಪ. ನೋಡಮ್ಮ, ನೀನು ಈ ಥರ ಕೊಸರಾಡಿದರೆ ಏನೂ ಸಿಗಲ್ಲ, ಅರ್ಥ ಆಯ್ತಾ? ಇವಾಗ ಏನು ನಿನಗೆ ಊಟ ಬೇಕು ತಾನೆ ಅಂತಾನೆ ಟಾಮಿ. ಇದೆಲ್ಲ ಬೇಡ ಕಣೋ, ಇವಳಿದ ಫ್ಲ್ಯಾಶ್ ಬ್ಯಾಕ್ ನಿನಗಿನ್ನೂ ಗೊತ್ತಿಲ್ಲ. ಅವತ್ತು ಒಂದಿನ ಇವಳನ್ನು ಎತ್ತಾಕೊಂಡು ಬಂದ್ವಾ, ಹೆಂಗೆ ಕೊಟ್ಟಿದ್ದಾರೆ ಗೊತ್ತಾ ಇಬ್ಬರು ಸೇರಿಕೊಂಡು. ಲಾಸ್ಟ್ ಟೈಮ್ ನಾನು ನಿನ್ನ ಥರನೇ ನಂಬಿ ಮೋಸ ಹೋದೆ, ಆಮೇಲೆ ನಮ್ಮನ್ನು ಹಣ್ಗೈ ನೀರ್ಗೈ ಮಾಡಿ ಹಾಕಿ ಬಿಟ್ರಲ್ಲ ಇವರು. ಇನ್ನೊಬ್ಳು ಇದ್ದಾಳೆ, ಇವಳು ಬೆಂಕಿ ಆದರೆ ಅವಳು ಬಿರುಗಾಳಿ, ಇವರಿಬ್ಬರು ಒಟ್ಟಿಗೆ ಸೇರಿದರೆ ಸುನಾಮಿ ಕಣೋ, ಸುಮ್ಮನೆ ರಿಸ್ಕ್ ಬೇಡ, ಬಾಯಿಗೆ ಪ್ಲಾಸ್ಟರ್ ಹಾಕಿದ್ದೀವಲ್ವ ಅದು ಹಾಗೇ ಇರಲಿ ಅಂತಾನೆ ಕೆಂಪ. ಅಣ್ಣ ನೀನೇನಣ್ಣ ರಿಸ್ಕ್ ಅಂದರೆ ನನಗೆ ರಸ್ಕ್ ತಿಂದ ಹಾಗೆ ನೋಡು, ನೀನು ಹೆದರ್ಕೊಳ್ಳೋ ತರಹ ಏನೂ ಆಗಲ್ಲ ಅಮ್ಮ, ನೀನೇನು ತಲೆ ಕೆಡಿಸ್ಕೋಬೇಡ, ಅಣ್ಣ ಸ್ವಲ್ಪ ರಾಂಗ್ ಆಗವ್ರೆ, ನಿನ್ನ ಕಷ್ಟ ನನಗೆ ಅರ್ಥ ಆಗುತ್ತಮ್ಮ, ನೀನು ಸುಮ್ಮನೆ ಇದ್ದರೆ ನಿನಗೆ ಒಳ್ಳೆಯದು, ಏನು ಮಾತಾಡದೆ ಸುಮ್ಮನೆ ಇದ್ದರೆ ಬಾಯಿಗೆ ಹಾಕಿರೋ ಪ್ಲಾಸ್ಟರ್ನ ತೆಗಿತೀನಿ, ಇರಮ್ಮ ನಿನಗೆ ಊಟನೂ ಕೊಡ್ತೀನಿ ಅಂತಾನೆ ಟಾಮಿ. ಬೇಡ ಕಣೋ ಬೇಡ ಅಂತಾನೆ ಕೆಂಪ. ಬಾಯಿಗೆ ಹಾಕಿರೋ ಪ್ಲಾಸ್ಟರ್ನ ಟಾಮಿ ತೆಗಿತಾನೆ. ಯಾರು ನೀವೆಲ್ಲ, ನನ್ನನ್ನು ಯಾಕೆ ಹೀಗೆ ಕಟ್ಟಾಕಿದ್ದೀರಾ? ಮರ್ಯಾದೆಯಿಂದ ನನ್ನನ್ನು ಇಲ್ಲಿಂದ ಹೋಗಿಬಿಟ್ರೆ ಸರಿ, ಇಲ್ಲಾಂದರೆ ಪರಿಣಾಮ ನೆಟ್ಟಗಿರಲ್ಲ, ಬಿಡ್ರೋ ಕೈನ ಅಂತಾಳೆ ಲಕ್ಷ್ಮಿ. ನೋಡು, ನಾನು ಅದಕ್ಕೆ ಹೇಳಿದ್ದು ಬೇಡ ಅಂದಿದ್ದು ಅಂತಾನೆ ಕೆಂಪ. ಏನಮ್ಮ ಆವಾಗ ಏನು ಮಾತಾಡಲ್ಲ ಅಂದಾಗ ತಲೆ ಅಲ್ಲಾಡಿಸಿ ಈಗ ಅಂತಾನೆ ಟಾಮಿ. ಒಂದು ಹೆಣ್ಣಿನ ಹೀಗೆ ಕಟ್ಟಾಕಿ ತಮಾಷೆ ನೋಡ್ತಿದ್ರಲ್ಲ, ಕೈಗೆ ಕಟ್ಟಾಕಿದ ಮೇಲೆ ಮಾತಾಡಬೇಡ ಅಂದರೆ ಹೇಗೆ? ನೋಡಿ ನನ್ನ ಮಾತು ಕೇಳಿ ಸುಮ್ಮನೆ ಈ ಗಂಟನ್ನು ಬಿಚ್ಚಾಕಿ ಅಂತಾಳೆ ಲಕ್ಷ್ಮಿ. ಏಯ್ ಮೊದಲು ಅವಳು ಬಾಯಿಗೆ ಪ್ಲಾಸ್ಟರ್ ಹಾಕು ಅಂತಾನೆ ಕೆಂಪ. ಟಾಮಿ ಪ್ಲಾಸ್ಟರ್ ಹಾಕೋಕೆ ನೋಡಿದರೆ ಲಕ್ಷ್ಮಿ ಬಿಡಲ್ಲ, ನೀನೇ ಹಾಕು ಅಂತಾನೆ ಟಾಮಿ. ಕೆಂಪ ಹಾಕೋಕ್ಕೋದ್ರು ಲಕ್ಷ್ಮಿ ಯಾರೋ ನಿಮ್ಮೆಲ್ಲ, ಬಿಡ್ರೋ ನನ್ನ ಬಿಡ್ರೋ ಅಂತ ಕೂಗ್ತಾಳೆ. ಆಗ ಚಿಂಗಾರಿ ವೇಷ ಬದಲಾಯಿಸ್ಕೊಂಡು ಗಂಡಸಿನ ವೇಷದಲ್ಲಿ ಬಂದು ಟಾಮಿ ಕೆನ್ನೆಗೆ ಬಾರಿಸ್ತಾಳೆ. ಲಕ್ಷ್ಮಿ ಅವಳನ್ನೇ ನೋಡ್ತಾಳೆ. ಈಚೆ ಕಾರುಣ್ಯ, ಕೀರ್ತಿ, ಬೇಬಿ ಎಲ್ಲಿದ್ಯಾ, ಲಕ್ಷ್ಮಿ ಎಲ್ಲೋದ್ರು ಇವರಿಬ್ಬರು ಅಂತ ಹುಡುಕ್ತಾ ಬರ್ತಾ ಇರ್ತಾರೆ. ಇಲ್ವಲ್ಲ, ಈ ಲಕ್ಷ್ಮಿ ಹೋಗೋದಾದರೆ ಹೇಳಿ ಹೋಗ್ತಿದ್ಲು ಅಂತ ಅವರಿಬ್ಬರನ್ನ ಎಲ್ಲ ಕಡೆ ಹೋಗ್ತಾ ಹುಡುಕ್ತಾ ಇರ್ತಾರೆ. ಆಗ ಸುಪ್ರೀತನ ನೋಡಿ ಸುಪ್ರೀತಾ ಅಂತ ಕಾರುಣ್ಯ ಓಡಿ ಬರ್ತಾರೆ. ಏನಾಯಿತು ಅಂತಾಳೆ ಸುಪ್ರೀತಾ. ಸುಪ್ರೀತಾ, ನೀನೇನಾದರೂ ಕೀರ್ತಿ ನೋಡಿದ್ಯಾ? ಅವಳೇನಾದರೂ ಇಲ್ಲಿಗೆ ಬಂದ್ಲಾ ಅಂತಾರೆ ಕಾರುಣ್ಯ. ಕೀರ್ತಿನ ಇಲ್ವಲ್ಲ ಅಂತಾಳೆ ಸುಪ್ರೀತಾ. ಹಾಗಾದರೆ ಎಲ್ಲಿಗೆ ಹೋದ್ಲು ಅಂತಾಳೆ ಕಾರುಣ್ಯ. ಈಚೆ ಕೀರ್ತಿ ಕಾರ್ ಡಿಕ್ಕಿಯಿಂದ ಕೆಳಗೆ ಇಳಿತಾಳೆ. ಇದು ಯಾವ ಜಾಗ ನಾನು ಬಂದಿದ್ದು? ಸುಬ್ ಸುಳ್ಳು ಸುಬ್ಬಿ ಗುಬ್ಬಿ ಅಂತ ಆಂಟಿ ಜೊತೆ ಇವರು ಎಲ್ಲಿ ಹೋಗ್ಬಿಟ್ರು? ಎಲ್ಲಿಗೆ ಹೋಗೋದು? ಲಚ್ಚಿ ಏನಾದರೂ ಅಲ್ಲೇ ಇರ್ಬೋದಾ ಅಂತ ಕೀರ್ತಿ ಹುಡುಕ್ತಾ ಬರ್ತಾಳೆ. ಈಚೆ ಸುಪ್ರೀತಾ, ನೀವು ಗಾಬರಿ ಆಗಬೇಡಿ, ಇಲ್ಲೇ ಎಲ್ಲೋ ಇರ್ತಾಳೆ. ಹೌದು, ನೀವು ನನ್ನ ಹತ್ರನೇ ಯಾಕೆ ಕೇಳೋಕೆ ಬಂದ್ರಿ? ಲಾಸ್ಟ್ ಟೈಮ್ ಕೀರ್ತಿನ ಕರ್ಕೊಂಡು ಹೋದ್ನಲ್ಲ, ಹಾಗೆ ಕರ್ಕೊಂಡು ಹೋಗಿರ್ತೀನಿ ಅಂತನಾ? ಹಾಗೆಲ್ಲ ಏನೂ ಇಲ್ಲ, ಅವಳು ಅಷ್ಟೇ ಅಡ್ವರ್ಟಾಗಿ ಲಕ್ಷ್ಮಿ ಕೈಲಿ ಬೈಸ್ಕೊಂಡ್ಮೇಲೆ ನಾನು ಅವಳ ಸಹವಾಸಕ್ಕೆ ಹೋಗಿಲ್ಲ ಅಂತಾಳೆ ಸುಪ್ರೀತಾ. ಟೆನ್ಷನಲ್ಲಿ ಕೇಳಿದೆ ಅಷ್ಟೇ. ಅದು ಅಲ್ಲದೆ ಲಕ್ಷ್ಮಿನೂ ಕಾಣಿಸ್ತಿಲ್ಲ. ರಂಗೋಲಿ ಹಾಕಿ ಗಿಡಕ್ಕೆ ನೀರು ಹಾಕ್ತೀನಿ ಅಂತ ಬಂದವಳು ರಂಗೋಲಿನೂ ಹಾಕಿಲ್ಲ. ಯಾವತ್ತೂ ಕೆಲಸನ ಅರ್ಧಕ್ಕೆ ಬಿಟ್ಟು ಹೋದವಳಲ್ಲ. ಅದಕ್ಕೆ ನನಗೆ ತುಂಬ ಗಾಬರಿ ಆಗ್ತಿದೆ ಸುಪ್ರೀತಾ ಅಂತಾಳೆ ಕಾರುಣ್ಯ. ಇಬ್ಬರೂ ಕಾಣಿಸ್ತಿಲ್ಲ ಅಂದರೆ ಲಕ್ಷ್ಮಿನೇ ಅವಳನ್ನು ಎಲ್ಲಿಗೋ ಕರ್ಕೊಂಡು ಹೋಗಿರಬೇಕು, ಬರ್ತಾರೆ ಬಿಡಿ ಅಂತಾಳೆ ಸುಪ್ರೀತಾ. ಹಾಗಿದ್ರೂ ನನಗೆ ಭಯ ಆಗ್ತಿದೆ ಕಾರುಣ್ಯ, ಇಲ್ಲೇ ಎಲ್ಲಾದರೂ ಪಾರ್ಕ್ ಹತ್ರ ಇರಬಹುದು, ನೋಡೋಣ ಬನ್ನಿ ಅಂತ ಸುಪ್ರೀತಾ ಹೋಗ್ತಾಳೆ. ಈಚೆ ಟಾಮಿ ಚಿಂಗಾರಿ ಹತ್ರ ಅಕ್ಕ ಸಾರಿ ಅಕ್ಕ ಅಂತಾನೆ. ಇದೆಲ್ಲ ಬೇಡ ಅಂದೆ ಅಕ್ಕ ಬರೋವರೆಗೂ ಸುಮ್ಮನೆ ಇರು ಅಂದರೆ ಇವನು ನನ್ನ ಮಾತೇ ಕೇಳಿಲ್ಲ, ಬಾಯಿಗೆ ಹಾಕಿರೋ ಪ್ಲಾಸ್ಟರ್ನ ತೆಗೆದುಬಿಟ್ಟ ಕಣಕ್ಕ ಅಂತಾನೆ ಕೆಂಪ. ಗೊತ್ತು ಕಣ್ರೋ, ಇಂಥದ್ದೇನೋ ಎಡ್ವರ್ಟ್ ಮಾಡಿರ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಆಹಾ, ನಿಮ್ಮನ್ನೇನು ಇವತ್ತ ನಿನ್ನೆಯಿಂದ ನೋಡ್ತಿದ್ದೀನಿ, ನೀವು ಮಾಡೋ ಕೆಲಸ ಥೂ ಅಂತಾಳೆ ಚಿಂಗಾರಿ. ಯಾರು ನೀವು? ನೀವು ಗಂಡಸು ತಾನೆ, ಇವ್ರು ಯಾಕೆ ನಿಮ್ಮನ್ನು ಅಕ್ಕ ಅಂತ ಕರೀತಿದ್ದಾರೆ ಅಂತಾಳೆ ಲಕ್ಷ್ಮಿ. ಆಗ ಚಿಂಗಾರಿ ಅವರಿಬ್ಬರನ್ನ ಸಿಟ್ಟಿಂದ ನೋಡ್ತಾಳೆ. ಈಚೆ ಕೀರ್ತಿ ಲಕ್ಷ್ಮಿನ ಕಟ್ಟಾಕಿರೋದನ್ನು ನೋಡ್ತಾಳೆ. ಹಳೆದೆಲ್ಲ ನೆನಪಾಗುತ್ತೆ, ತಲೆನ ಹಿಡ್ಕೋತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.